ಹುಲಿಕಲ್ಗೆ ರವಾನೆ ಆಗ್ತಾ ಇದೆ. ಹುಲಿಕಲ್ನಲ್ಲಿ 1 ಗಂಟೆ ಸಾರ್ವಜನಿಕರ ದರ್ಶನಕ್ಕೆ ಅವಕಾಶವನ್ನು ಮಾಡಿಕೊಡ್ಲಾಗ್ತಾ ಇದೆ. ಆ ನಂತರದಲ್ಲಿ ಬೇಲೂರಿನಲ್ಲಿ 1 ಗಂಟೆ ಅಂತಿಮ ದರ್ಶನಕ್ಕೆ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಸಾಲುಮರದ ತಿಮ್ಮಕ್ಕನವರನ್ನ ಕೊನೆಯದಾಗಿ ಕಣ್ತುಂಬಿಕೊಳ್ಬೇಕು ಅಂತ ಅಂದ್ರೆ ಹುಲಿಕಲ್ನಲ್ಲೂ ಕೂಡ ನೀವು ನೋಡ್ಬೋದು. ಅದರ ಜೊತೆಗೆ ಬೇಲೂರಿನಲ್ಲೂ ಕೂಡ 1 ಗಂಟೆ ಅವಧಿ ದರ್ಶನಕ್ಕೆ ಅಂತ ವ್ಯವಸ್ಥೆ ಮಾಡ್ತಾ ಇದ್ದಾರೆ. ಸಾಲುಮರದ ತಿಮ್ಮಕ್ಕನ ಪುತ್ರ ಉಮೇಶ್ ಅವರು ಮಾಹಿತಿ ಕೊಟ್ಟಿದ್ದಾರೆ. ಬಳಿಕ ಲಾಲ್ಬಾಗ್ ಹಾಗೂ ಕಬ್ಬನ್ ಪಾರ್ಕ್ನಲ್ಲೂ ಕೂಡ ಜಾಗ ಕೊಟ್ರೆ ಅಲ್ಲಿ ಶಾಶ್ವತವಾಗಿ ಇರುವಂತೆ ಅಂತ್ಯಕ್ರಿಯೆ ಮಾಡ್ತೀವಿ ಅಂತ ಒಂದು ಮನವಿ ಮಾಡ್ಕೊಂಡಿದ್ದಾರೆ. ಸಚಿವ ಪರಮೇಶ್ವರ್ ಹಾಗೂ ಅರಣ್ಯ ಸಚಿವರ ಜೊತೆ ಮಾತಾಡ್ತೀವಿ, ಸರ್ಕಾರ ಎಲ್ಲಿ ಅಂತೇಳಿ ತೀರ್ಮಾನ ಮಾಡುತ್ತೋ ಅಲ್ಲಿ ನಾವು ಅಂತ್ಯಕ್ರಿಯೆ ಮಾಡ್ತೀವಿ ಅಂತ saalumarada thimmakka ಅವರ ಪುತ್ರ ಉಮೇಶ್ ಅವರು ಮಾಹಿತಿ ಕೊಟ್ಟಿದ್ದಾರೆ.
ಅವ್ರಿಗೆ ಜಾಗ ಬಿಡಿ, ಅವ್ರಿಗೆ ಜಾಗ ಬಿಡಿ ಅಣ್ಣ, ಇವ್ರಿಗೆ ಜಾಗ ಬಿಡ್ರಣ್ಣ. ಬಿಡ್ರಣ್ಣ. ಅವ್ರಿಗೆ ಜಾಗ ಬಿಡಿ, ಅವ್ರಿಗೆ ಜಾಗ ಬಿಡಿ ಅಣ್ಣ, ಇವ್ರಿಗೆ ಜಾಗ ಬಿಡ್ರಣ್ಣ. ಬಿಡ್ರಣ್ಣ.
saalumarada thimmakka ಅವರು ನಿಧನರಾಗಿದ್ದಾರೆ. ಅವರ ಅಂತ್ಯಕ್ರಿಯೆಗೆ ಸಂಬಂಧಪಟ್ಟಂತೆನೂ ಕೂಡ ಅವರು ಪುತ್ರ ಏನಿದ್ದಾರೆ ಮನವಿ ಮಾಡಿಕೊಂಡಿದ್ದಾರೆ. ಲಾಲ್ಬಾಗ್ನಲ್ಲಿ ಅವರು ಶಾಶ್ವತವಾಗಿ ಇರುವಂತೆ ಅಂತ್ಯಕ್ರಿಯೆ ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ, ಹಾಗಾಗಿ ನೀವು ಅದಕ್ಕೆ ಸಂಬಂಧಪಟ್ಟಂತೆ ಎಲ್ಲಿ ಜಾಗ ಕೊಡ್ತೀರೋ ಅಲ್ಲಿ ನಾವು ಅಂತ್ಯಕ್ರಿಯೆ ಮಾಡ್ತೀವಿ ಅಂತ ಕೂಡ ಕೇಳ್ಕೊಂಡಿದ್ದಾರೆ. ಲಾಲ್ಬಾಗ್ ಹಾಗೂ ಕಬ್ಬನ್ ಪಾರ್ಕ್ನಲ್ಲಿ ಜಾಗ ಕೊಟ್ಟರೆ ನಾವು ಅಲ್ಲಿ ಶಾಶ್ವತವಾಗಿ ಇರುವಂತೆ ಅಂತ್ಯಕ್ರಿಯೆ ಮಾಡ್ತೀವಿ ಅನ್ನೋದು saalumarada thimmakka ಅವರ ಪುತ್ರ ಅವರ ಮನವಿ, ಉಮೇಶ್ ಅವರ ಮನವಿ. ಹಾಗಾಗಿ ಇದಕ್ಕೆ ಸಂಬಂಧಪಟ್ಟಂತೆ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಇರ್ಬೋದು, ಅದೇ ರೀತಿಯಾಗಿ ಅರಣ್ಯ ಸಚಿವರಾಗಿರುವಂಥ ಈಶ್ವರ್ ಖಂಡ್ರೆ ಅವರ ಜೊತೆಗೆ ಮಾತಾಡ್ತೀವಿ ಅಂತ ಕೂಡ ಹೇಳಿದ್ದಾರೆ. ಹಾಗಾಗಿ ಸರ್ಕಾರ ಎಲ್ಲಿ ಜಾಗ ಅಂತೇಳಿ ತೀರ್ಮಾನ ಮಾಡುತ್ತೋ, ಯಾವ ಜಾಗವನ್ನು ಕೊಡುತ್ತೋ ಅಲ್ಲಿ ಅಂತ್ಯಕ್ರಿಯೆ ಮಾಡ್ತೀವಿ ಅಂತ saalumarada thimmakka ಅವರ ಪುತ್ರ ಉಮೇಶ್ ಅವರು ಹೇಳಿರೋದು. ಜೊತೆಗೆ ಇದಕ್ಕೆ ಸಂಬಂಧಪಟ್ಟಂತೆ ಏನ್ ತೀರ್ಮಾನವನ್ನ ತೆಗೆದುಕೊಳ್ಳುತ್ತೆ ಸರ್ಕಾರ ಅನ್ನೋದನ್ನ ನೋಡಬೇಕಾಗಿದೆ. ಸಕಲ ಸರ್ಕಾರಿ ಗೌರವಗಳೊಂದಿಗೆ ಅವರ ಅಂತ್ಯಕ್ರಿಯೆ ಆಗಬೇಕು. ಕಾರಣ ಹಸಿರಿನ ಪ್ರತಿನಿಧಿ ಅವರು, ಜೊತೆಗೆ ಎಷ್ಟೆಲ್ಲ ಪ್ರಶಸ್ತಿಗಳನ್ನ ಪಡ್ಕೊಂಡಿದ್ದಾರೆ. ಅವರ